ಇವತ್ತು ಬೆಳಗ್ಗೆ ಮೂಡಿಗೆರೆ ಕ್ಯಾಂಪಿಂದ ವಾಪಸ್ ದುಬಾರೆ ಮತ್ತು ಮತ್ತಿಗೋಡ್ ಕ್ಯಾಂಪ್ಗೆ ತಮ್ಮ ತಮ್ಮ ಆನೆಗಳನ್ನು ಕರ್ಕೊಂಡೋಗಿದ್ದಾರೆ. ಸೊ ಏನು ವಿಚಾರ, ಯಾತಕ್ಕಾಗಿ ವಾಪಸ್ ಕರ್ಕೊಂಡು ಹೋಗ್ತಿದ್ದಾರೆ? ಸೊ ಒಂದು ಕಾಡಾನೆ ಓಡಿಸುವಂಥ ಕಾರ್ಯಾಚರಣೆ ನಡೀತಾ ನಡೀದಿಲ್ವಾ, ಏನು ಮಾಹಿತಿ, ಕಂಪ್ಲೀಟ್ ವಿಚಾರ ಏನು ಕೂಡ ಇನ್ನು ತಿಳಿದು ಬಂದಿಲ್ಲ. ಸೊ ಯಾವುದೇ ರೀತಿಯ ಒಂದು ವಿಚಾರ ಗೊತ್ತಿಲ್ಲ. ಸದ್ಯಕ್ಕೆ 2-3 ದಿನಗಳ ಕಾಲ ಮೂಡಿಗೆರೆ ಕ್ಯಾಂಪ್ನಲ್ಲೇ ಇದ್ದರು. ಸೊ ಚಿಕ್ಕಮಗಳೂರು ಕಡೆ ಕೂಡ ಹೋಗಿ ಬರ್ತಾರೆ, ಆನೆಗಳನ್ನು ಕರ್ಕೊಂಡು ಹೋಗಿ ಬರ್ತಾರೆ. ಬೀಟಮ್ಮ ಗುಂಪು ಸದ್ಯಕ್ಕೆ ಚಿಕ್ಕಮಗಳೂರು ಆಸುಪಾಸೆ ಓಡಾಡ್ತಾ ಇದೆ. ಕಾಡುಗಳಲ್ಲಿ ಓಡಾಡ್ತಿರುವುದು, ಊರಿಗೆ ಬರುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದೆ. ಒಟ್ಟಿನಲ್ಲಿ ನಮ್ಮ ಸಾಕಾನೆಗಳು ವಾಪಸ್ ತಮ್ಮ ಒಂದು ಕ್ಯಾಂಪ್ಗೆನೆ ಹೋಗಿದೆ, ದುಬಾರೆ ಮತ್ತು ಮತ್ತಿಗೋಡ್ಗೆ. 3 ಆನೆಗಳು ಮತ್ತಿಗೋಡ್ಗೆ ಹೋಗುತ್ತೆ, ಇನ್ನುಳಿದಂತೆ 5 ಆನೆಗಳು ದುಬಾರೆಗೆ ಹೋಗುತ್ತೆ. ಸೊ ನೋಡಬೇಕು, ಮತ್ತೊಮ್ಮೆ ಏನಾದರೂ ಕಾರ್ಯಾಚರಣೆ ಮುಂದುವರಿಸ್ತಾರ, ಮತ್ತೊಮ್ಮೆ ಏನಾದರೂ ಆರಾಮಾಗಿ ರೆಸ್ಟ್ ಮಾಡ್ತಾ ಇರ್ತವ, ಏನು ಕತೆ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಸದ್ಯಕ್ಕೆ ಒಂದು 2-3 ದಿನಗಳ ಕಾಲ ಯಾವುದೇ ರೀತಿ ಕಾರ್ಯಾಚರಣೆ ಆಗಿರ್ಬೋದು ಏನೂ ಕೂಡ ನಡೆಯೋದಿಲ್ಲ. ತಮ್ಮ ತಮ್ಮ ಊರುಗಳಿಗೆ ಹೋಗಿದ್ದರೆ ಮಾವುತರು, ಕಾವಡಿಗಳು ಮತ್ತು ತಮ್ಮ ಒಂದು ಆನೆಗಳು. ನೋಡೋಣ ಏನು ಆಗ್ಬೋದು ಅಂತ ಮುಂದಿನ ದಿನಗಳಲ್ಲಿ. ಒಟ್ಟಾರೆ ನಮ್ಮ ಒಂದು ಎಲ್ಲ ಸಾಕಾನೆಗಳು ಕೂಡ ಚೆನ್ನಾಗಿದ್ದಾವೆ. ಅಭಿಮನ್ಯು ಟೀಮ್ ನೇತೃತ್ವದಲ್ಲಿ ಒಂದು 3 ಆನೆಗಳು ಹಿಡಿದ ಬಳಿಕ ಬೇರೆ ಯಾವ ಒಂದು ಕಾರ್ಯಾಚರಣೆ ಕೂಡ ನಡೆದಿಲ್ಲ. ಅದರಲ್ಲಿ ನಮ್ಮ ಒಂದು ಎರಡನೇ ಆನೆ ಹಿಡಿತಾರಲ್ಲ, ತಣ್ಣೀರೆಂಬ ಕಾಡಾನೆ, ಅದು ಇತ್ತೀಚೆಗಷ್ಟೇ ನಮ್ಮನ್ನೆಲ್ಲ ಬಿಟ್ಟೋಯ್ತು.